ಬರ್ಬೇಕಾದ್ರೆ ಅಲ್ಲಿ ಶಲ್ಲುಡಿ ಅಂತೇಳಿ ಒಬ್ಬ ಆ ಮುಸುರಿ ಬಾಕೆಟ್ ಇಟ್ಕೊಂಡು ಹೊಂಟಾನ. ರೋಡ್ ಬ್ರೇಕ್ ಬಂತು, ಹಗೂರ್ಕ ಸ್ಲೋ ಆತು ಗಾಡಿ. ಹಿಂಗೆ ನೋಡಿದ ಕಿಟಕಿಯಾಗ, ಸರ್ ನೀವು ಟಿವ್ಯಾಗ ಬರ್ತೀರೇನ್ರಿ ಅಂದವ. ಇವ್ರ ಇಲ್ಲಿ ಹಚ್ಚಿ ನಿಂತು ದಾಟ ಲಘು ಬರ್ರಿ ಆಚಾರ ಮುಗಿತು ಪತ್ರಿಕೆ ಮಾಡೋದು ಆಚಾರ ಲಘು ಬರ್ರಿ ಲಘು ಅವ್ರ ಆಚಾರ. ಅವನ ಮಂದಿಯಲ್ಲಿ ಹರಿಕೆ ತಿಳಬೇಕು ಬರಲ್ಲ ಅಂದೆ. ಸುಮ್ಮನೆ ಇರ್ಬೇಕು ಬೇಡ್ರಿ ನಾನು. ಇವನ ಮಳೆ ಯಾಕಂತ ಕೇಳಿದ. ಇಲ್ಲ ಅಲ್ರಿ ಸೇಮ್ ಟಿವ್ಯಾಗ ಬರ್ತಾನೆ ಹಿಂಗದನ್ರಿ ಭಾರಿ ಮಾಡ್ತಾನ್ರಿ ಸೊಳ ಮಗ ಅಂದವ. ಬೇಕಾಗಿತ್ತು ಬುದ್ಧಿ ಇದೆ ನಮಗ. ಸರ್ ಅರವತ್ತೆರಡು ಧ್ವನಿ ಅನುಕರಣೆ ಮಾಡ್ತಾನ್ರಿ ಅಂತ ಹುಚ್ಚ ಸೊಳ ಮಗ ನೋಡೇ ಇಲ್ರಿ ಅಂದವ. ಬೇಬೇಡಲೇ ಸೊಳ ಮಗ ನಾನ ಅಂದೆ. ದಾಟ್ನಾಳ್ ಕಾರ್ಯಕ್ರಮ ಕೊಟ್ಟಿನಿ ಅಂದೆ. ಏ ಬೈಕ್ ತೊಗೊಂಬರ್ತೇನೆ ನಡ್ರಿ ಅಂದ. ಬಂದ್ರು ಬಂದವ, ಒಂದ ಹೋಳಿಗೆ ಕೊಡ್ರಿ ಅವಂಗ. ಎಲ್ಲಿಲ್ಲ ಬಂಧುಗಳೇ, ಹಾಸ್ಯ ಪ್ರತಿಯೊಂದು ರಂಗದಲ್ಲಿರುತ್ತೆ. ನಾನು ಇಲ್ಲಿ ಬರ ಬರುತ್ತೆ ಗಾಡಿ ತರಬಿದ್ಬಿಟ್ಲೆ ಹೇಳಿದ್ರು. ಚಿಗವ್ವ ಏಯ್ ಹೂವ ಏನು ಹಠ ಆಯ್ತಾ ಹುಡುಗಿಗೆ? ಸುಮ್ ಕುಂದ್ರೇವ, ಮುಂದಿನ ಜನ್ಮ ಅನ್ನೋದಿತ್ತಂದ್ರೆ ನಾನು ಹೊಟ್ಟೆ ಹುಟ್ಟಿ ಬರ್ತೇನೆ ನಾನು. ಯಾಕ್ರಿ ಮೆಂಬರ? ಮುಂಡ್ರಿಗೆ ಅನ್ನದಾನೇಶ್ವರ ಸ್ವಾಮಿಗಳ ಮಠಕ್ಕೆ ಹೋಗಿದ್ ನಾವು ಕಾರ್ಯಕ್ರಮಕ್ಕೆ ಮೊನ್ನೆ. ಕಾರ್ಯಕ್ರಮಕ್ಕೆ ಹೋದ್ರಿ ಗುರುಗಳ, ಅಜ್ಜಾರಂದ್ರು ನಡ್ಕೋತ ಬರ್ರಿ ಅಂದ್ರು. ಬರ್ತೀನ್ರಿ ಅಂದೆ. ಒಬ್ಬ ಹುಡುಗ ಸೈಕಲ್ ತೊಂದು ದಬಕ್ಕನ ಗುದ್ದಿ ಬಿಟ್ರಿ, ಬಕ್ ಬರ್ಲಿ ಬಿದ್ ನಾನು. ಅಲ್ಲೊಮ್ಮರೆ ನೋಡ್ಕೊಂಡು ಹೊಡ್ಯಾಕ್ ಬರೋದಿಲ್ಲ ಅಂದೆ. ಆ ಹುಡುಗ ಏನ್ ಅನ್ಬೇಕ್ರಿ, ಅಂಕಲ್ ನೋಡೇ ಹೊಡೆದನ್ರಿ ಅಂದವ. ಸುಮ್ಮನೆ ಹೋಗ್ಬೇಕು ಬೇಡ್ರಿ ನಾನು. ಅಲ್ಲೊಮ್ಮರೆ ಗಂಟೆ ನೋಡಿ ಬರ್ದನ ಅಂದೆ. ಭಾರಿ ಚಂದ ಉತ್ತರ ಕೊಟ್ಟವ. ಹುಚ್ಚ ಸೊಳ ಮಗನ ಸೈಕಲ್ ತಂದು ಹೊಡೆದನ, ಗಂಟೆ ತಗೊಂಡು ಏನ್ ಮಾಡ್ತೀನಿ ನಡಿ ಮನೆಗೆ ಅಂದವ. ಮನೆಗೆ ಹೋಗಿ ಬಂದಿರಪ್ಪ, ಮಠಕ್ಕೆ ಹೊಂಟೀನಿ ಅಂದೆ. ಅಲ್ಲೇ ವೇದಿಕೆ ಮೇಲೆ ಇದೀಗ ಶರಣು ಯಮನೂರವರು, ಪ್ರಾಣೇಶ್ ಅವರು, ಹಿಂದುಮತಿ ಸಾಲಿಮಠ ಅವರು ಹಿಂಗ ಅನೌನ್ಸ್ ಮಾಡಿದ್ರಿ. ಅದ್ರಾಗೊಬ್ಬ ಎದ್ ನಿಂತ, ಸಾರ್ ನಾನ್ರಿ. ಯಾರಪ್ಪ ನೀನು? ನಿಮ್ಮ ಅಭಿಮಾನಿ ರೀ. ಮತ್ತೆ ನನಗೇನು ಗೊತ್ತಾಗಬೇಕು ಮರ, ಇಡೀ ಕರ್ನಾಟಕ ತುಂಬ ಅಡ್ಡಾಡ್ತೀನಿ, ನನ್ನ ಅಭಿಮಾನಿ ನೋಡ್ರಿ ಇಲ್ಲಿ ಮೊಬೈಲ್ ನಿಮ್ದ ಇಟ್ಟಿನ ಪೋಸ್ ಅನ್ನವ. ಇವನು ಒಳ್ಳೇದಪ್ಪ ಅಂದೆ. ನೀವು ಎಷ್ಟು ಗಂಟೆಗೆ ಮಾತಾಡ್ತೀರಿ? ಎರಡನೇದ್ದು ನಮ್ಮ ಗುರುಗಳಾಗಿದ್ದ ಪ್ರಾಣೇಶ್ವರ್ ಮಾತಾಡಬೇಕು, ಆಮೇಲೆ ಲಾಸ್ಟ್ ನಾನು ಎಂಟು ಗಂಟೆ ಆಗತ್ತೆ ಅಂದೆ. ಆಯ್ತು ರೀ, ಅವ್ನು ಹೋಗ್ಬಿಟ್ಟನ್ರಿ. ಎಂಟು ಗಂಟೆ ಆದ್ಮೇಲೆ ಅನೌನ್ಸ್ ಮಾಡಿದ್ರಿ, ಹಿಂಗೆ ಅನೌನ್ಸ್ ಮಾಡಿದ್ರಲ್ಲ ಈಗ ಇದೀಗ ಶರಣು ಯಮನೂರ್ ಸಾರ್ ಬರ್ಬೇಡ್ರಿ ಹಂಗ, ಮತ್ತೇನು ಮಾಡ್ಲಿ, ಒಂದು ಹಾಡು ಹಾಕ್ತೀನಿ ರೀ, ಹಾಡಿನ ಮುಖಾಂತರ ಬರ್ರಿ ವಿಡಿಯೋ ಮಾಡ್ತೀನಿ ಅಂದ. ಇದು ಬೇಕಾಗಿತ್ತು ಅಲ್ಲೇ ಇದು. ಯಾ ಹಾಡು ಮೊದಲು ಬೋಗಳ ಅಂದೆ. ಮತ್ತೆಂಥವ್ರು ಜನಪದ ಹಾಕೊಂಡು ಕುಂತ್ರ ಇಲ್ಲ ಈ ಹಾಡ್ರಿ, ಸಿಂಹ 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 ಕಣ್ಣಂಗಕ್ಕಿನ ಅಲ್ಲೇ ನಾನು, ಶಿರಹಟ್ಟಿ ಮಠದ ಆಣಿ ಕಣ್ಣಂಗಕ್ಕಿ ನಾನು, ಸಿಂಹ ಅಂತ ಎಲ್ಲಿ ನೀನು ಅಂದೇನ. ಏ ನೀವು ಬರ್ರಿ ಹಂಗ ಬರ್ಬೇಕು ಭಾರಿ ಚಂದ ಆಕತ್ರಿ ಅಂದವ. ಆಯ್ತಪ್ಪ, ನಾನು ಸ್ಟೈಲ್ ಮೇಲೆ ಹಂಗ ಪೌಡರ್ ಕಡೆ ರಸ್ಕೊಡೈತೆ ಅದು ಹಾರಿಗಿತ್ತು. ಮೈಕ್ ಮೇಲೆ ಹಿಂಗೆ ಸ್ಟೈಲ್ ಮೇಲೆ ನಾ ಬರಾಕತ್ತೀನಿ, ಹಾಡು ಹಚ್ಚಿ ವಿಡಿಯೋ ಮಾಡಕತ್ತಾನ, ಹಾಡು ಚೇಂಜ್ ಆಗ್ಬಿಡ್ತದ. ಸಿಂಹ ಸಿಂಹ ಅಂತ ಬರ್ಲಿಲ್ಲವು ಅದು. ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ, ಸಣ್ಣ ಗುರುತಿದ್ರು ಗುಟ್ಟ ಗುರಿಗೆ ಮಾಡಿ ಕೊಡ್ತಾರ್ರಿ. ಪೈಪ್ ಹೋದ್ರ ಹೊಸ ಪೈಪ್ ಹಾಕಿ ಕೊಡ್ತಾರ್ರಿ. ಒಲಿ ಗ್ಯಾಸ್ ರಿಪೇರಿ ಮಾಡೋರು ಬಂದ್ರಿ. ಮುಂದೆ ಕುಂತಿಂದ ಮುದುಕಿ ಎದ್ದು ನಿಂತು ಬಿಡ್ತೀಯಪ್ಪ, ಒಲಿ ಬಂದಾಗಿ ಮೂರು ದಿವಸ ಆಗೈತಿ, ರಿಪೇರಿ ಮಾಡಿ ಕೊಡ್ಬಾ, ಒಂದು ಪೈಪ್ ಹಾಕಿ ಕೊಡಕ್ಕೆ ಎಷ್ಟು ಗೊತ್ತಿ ಅಂತ ಕೇಳ್ತಾಳ ನನಗೆ. ಇಂಥವನ್ನು ನಾವು ಅನುಭವಿಸಿವೇವ. ಎಲ್ಲಿ ನೋಡಿದ್ರು ಮರೆ ಮೊಬೈಲ್. ಯವ್ವ ಒಂದು ಮಾತು ಹೇಳೇ ನಿಮಗೆ, ನನ್ನ ಮಾತು ಪಾಲಿಸ್ತೀರಿ? ಓದುವ ಮಕ್ಕಳ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡಬೇಡ್ರಿವ್ವ. ನಾ ಮೂರು ಸಲ ಬಂದ್ರು ಮೂರು ಸಲ ಅದನ್ನ ಹೇಳ್ತೇನೆ ನಾನು. ಮಕ್ಕಳು ವಿದ್ಯಾವಂತರಾಗೋಲ್ವು, ಏನೂ ಓದುವಲ್ವು ರೀ, ಅದ ಹಣೆ ಬರ ಎಲ್ಲಿ ನೋಡಿದ್ರು. ನನ್ನಂತೆಲ್ಲ ಒಬ್ಬಾಕಿ ಬಂದಾಳೆ, ಯಪ್ಪ ಹುಡುಗ ಓದುವಳ್ಳ ಹಚ್ಕೊಂಡು ಗೀಚ್ಕೊಂತ ಗೀಚ್ಕೊಂತ ಕುಂತು ಬಿಟ್ಟತೆ, ಉಗುಳು ಹಚ್ತಾಳ ಗೀಸ್ತಾಳ, ಉಗುಳು ಹಚ್ತಾಳ, ಇದೇನು ಓದ್ತತೆ ನೆನೆ ಬೆಂಕಿ ಹತ್ತಲೆ ಮೊಬೈಲ್ ಕಸ್ಕೋ ದುಡಿಯಕ್ಕೆ ಹಚ್ಚದ ನಂದೆ. ಇಂಥ ಘಟನೆಗಳನ್ನು ನಡೆದವು. ಮೊನ್ನೆ ನವಲಗುಂದೊಳಗೆ ನಾನು ನಿಂತಿದ್ರಿ, ಅವ ನಮ್ಮ ಇವ ಇದ್ ನೋಡ್ರಿ ಇಲ್ಲೇ ಶಶಿ ನಿಂತಿದ್ರು. ಅವನು ಓಡು ಒಬ್ಬ ಮೊಬೈಲ್ ನೋಡ್ಕೊಂತ ತನ್ನ ಮನೆಗೆ ಹೋಗ್ಬೇಕು ಮಾಡ್ರಿ, ಮಗ ಬೇರೆದ್ರ ಮನೆಗೆ ಹೋಗ್ಯಾನ. ಆ ಮನೆ ಒಳಗೆ ಹಾಕಿ ಧಾರಾವಾಹಿ ನೋಡ್ಕೊಂತ ಅವ್ನು ಚಾ ಮಾಡಿ ಕೊಟ್ಟಾಳ. ನಾನು ಏನು ನಡೀತೈತ್ಲೆ ಇದು ಸೀನ್ ಅಂದ್ಯಾನ. ಇವ್ ಗಂಡ ಬಂದಾನ ಹುಚ್ಚೊಳ ಮಗ, ಇವ್ ಸೀದಾ ಬರ್ಬೇಕು ಬೇಡ್ರಿ. ಅವನು ಓಣಿ ಹಿಡಿದ ನೀ ಹೋಗುವಾಗ ಕಲ್ಲ ಹೊಗಿತಿದ್ದೆ ನಿಂತ ಕಿಟಕಿಯಾಗ, ಮನಸಾತ ನಿನ್ನ ಮ್ಯಾಲೆ. ಇವ್ ಯಾರ ಮನೆಗೆ ಹೋಗ್ಕಾಣ ಅಂದೆ ನಾನು. ಆ ಹಾಡಿಗುಂಗನಾಗ ಅದ ಮನೆಗೆ ಹೋಗ್ಯಾನ್ರಿ ಅವನು. ಹೋಗಿ ತನ್ನ ಹೆಂಡತಿ ನೋಡ್ಬೇಕು, ಮನಿ ನೋಡ್ಬೇಕು ಬ್ಯಾಡ್ರಿ, ಯಾರೋ ಕುಂತವ್ ನೋಡೋಣ. I am sorry sir, ಹಾಡ್ಕೊಂತ ನಿಮ್ಮ ಮನೆ ಬಂದಿನಿ ಸಾರಿ ಅಂತ ಒಳ್ಳೇದ. ಕಳ್ಳ ನಮಗೆ ಅವ್ರ ಮನೆಗೆ ಹೋಗ್ಯಾನ್ರಿ ಅವ, ಹೊಳ್ಳಿ ಹೋಗ್ಯಾನ. ಈ ಕಡೆ ಧಾರಾವಾಹಿ ನೋಡ್ಕೊಂತ ಧಾರಾವಾಹಿ ಮುಗೀತು, ಈ ಕಡೆ ಮಗನ್ ನೆಟ್ ಖಾಲಿ ಆತು. ಆ ಎಮ್ಮ ಹೊಳೆದ್ಲಿಂಗ ಧೋಮ್ ದನ ನನ ಧೋಮ್ ದನ ನನ ಧೋಮ್ ದನ. ಯಾರು ನೀನು ಬಂದು ಅಂತ ಆಸೆಗತ್ರಿ ಅವ. ಈ ಕೇಳ್ತಾಳ ಆಕಿ, ನಾನು ಆಚೆ ಕಡೆ ಓಣೆಣ್ಣವ್ರು, ನಿನ್ನ ಹೆಣ ಎತ್ತಿ ನನ್ನ ಗಂಡ ಬರುವಂತ ನಡಿ ಅಂದ. ಹಿಂದ ಕುಂತಿನ್ಲೇ ನಿನ್ನ ಕಸಬರಿಗೆ ಅಂದವ. ಈ ಜೋಕಿನ ಅರ್ಥ ಏನಾಗತ್ತಂದ್ರೆ.